ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ರಥಸಪ್ತಮಿ, ಬಹಳ ವಿಶೇಷವಾದ ದಿನ. ಸೂರ್ಯನಾರಾಯಣನ ಆರಾಧನೆಗೆ ಬಹಳ ಪ್ರಮುಖವಾಗಿರ್ತಕ್ಕಂತಹ ದಿನ. ಎಲ್ಲರಿಗೂ ಕೂಡ ರಥಸಪ್ತಮಿಯ ಶುಭಾಶಯಗಳನ್ನು ತಿಳಿಸ್ತಾ ಪ್ರತ್ಯಕ್ಷ ದೈವವಾಗಿರ್ತಕ್ಕಂತಹ ಸೂರ್ಯನಾರಾಯಣ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ, ಸೂರ್ಯೋದಯ ಆಗೋದಕ್ಕೆ ಮುಂಚಿತವಾಗಿ ಎದ್ದು ಮನೆಯನ್ನು ಶುದ್ಧಿ ಮಾಡಿ ನೀವು ಕೂಡ ಶುದ್ಧರಾಗಿ ದೀಪವನ್ನು ಬೆಳಗಿಸಿ ಅಂತ ಪ್ರತಿ ಸಂಚಿಕೆಯಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಇದರಿಂದ ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ಬದಲಾವಣೆಗಳಾಗತ್ತೆ. ಹೇಗೆ ಕತ್ತಲೆ ದೂರ ಹೋಗಿ ಬೆಳಕು ಪಸರಿಸುತ್ತೋ ಸೂರ್ಯ ಉದಯ ಆದ ಆದ ತಕ್ಷಣ, ಹಾಗೆ ನಮ್ಮ ಜೀವನದಲ್ಲಿ ಕೂಡ ಅನೇಕ ವಿಧವಾದ ಸಮಸ್ಯೆ ಎಂಬತಕ್ಕಂತಹ ಕತ್ತಲನ್ನು ನಿವಾರಣೆ ಮಾಡಿ ಭಗವಂತ ಜ್ಞಾನಜ್ಯೋತಿ ಎಂಬತಕ್ಕಂತಹ ಬೆಳಕನ್ನು ಉಂಟು ಮಾಡುವಂತಹ ಸಮಯ ಸೂರ್ಯೋದಯ. ನಮಗೆ ಕಣ್ಣಿಗೆ ಕಾಣುವಂಥ ದೇವರು ಯಾರಪ್ಪ ಅಂತಂದರೆ ಸೂರ್ಯದೇವ, ಹಾಗೆ ಭೂಮಿ ತಾಯಿ ಮತ್ತು ಅಗ್ನಿದೇವ. ಹೋಮ ಹವನಾದಿಗಳನ್ನು ಮಾಡುವಾಗ ಹವಿಸ್ಸನ್ನು ಕೊಡ್ತೀವಿ. ಅದು ಸಮಿತ್ತು, ಆಜ್ಯ, ತುಪ್ಪದಿಂದ ಮತ್ತು ಬೆಲ್ಲದ ಅನ್ನ, ಈ ರೀತಿಯಾದ ಒಂದು ಹವಿಸ್ಸು ಅಂತ ಹೇಳ್ತೀವಿ. ಅದನ್ನು ಅಗ್ನಿಗೆ ಸಮರ್ಪಣೆ ಮಾಡುವಂಥದ್ದನ್ನು. ಈ ಅಗ್ನಿಗೆ ನಾವು ಯಾವ ದೇವರ ಹೆಸರು ಹೇಳಿ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹೆ ತನ್ನ ಷಣ್ಮುಖ ಪ್ರಚೋದಯಾತ್ ಸ್ವಾಹ ಅಂದರೆ ಆ ಸುಬ್ರಹ್ಮಣ್ಯೇಶ್ವರನಿಗೆ ತಗೊಂಡು ಹೋಗಿ ತಲುಪಿಸಪ್ಪ ಅಂತ ಹೇಳಿ ಅಗ್ನಿದೇವನಿಗೆ ಹೇಳುವಂಥದ್ದು. ಹೀಗೆ ಪ್ರತ್ಯಕ್ಷ ದೈವವಾಗಿರ್ತಕ್ಕಂಥವರು ಸೂರ್ಯದೇವ. ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ಕಣ್ಣಿಗೆ ಕಾಣುವಂಥದ್ದು, ನಮಗೆ ಬೇಕಾಗಿರುವಂತಹ ತಾಪಮಾನವನ್ನು ವಿಪರೀತ ಬಿಸಿಲಾದರೂ ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಹಾಗೆ ವಿಪರೀತವಾದ ಥಂಡಿ ಆದರೂ ಕೂಡ ಸ ತಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ನಮಗೆ ಆ ಸಮಾನವಾದ ಒಂದು ಉಷ್ಣತೆಯನ್ನು ಕೊಡ್ತಕ್ಕಂಥವನು ಸೂರ್ಯದೇವ. ಭೂಮಿ ತಾಯಿ ನಮಗೆಲ್ಲ ಗೊತ್ತಿದೆ, ನಾವು ನಡೆದಾಡಬೇಕು ಅಂತಂದರೆ ಭೂಮಿ ಮೇಲೆ ನಡೆದಾಡಬೇಕು. ಹೆಚ್ಚಂತಂದರೆ ಒಂದು ಎರಡು ಸೆಕೆಂಡ್ಗಳ ಮೇಲೆ ಎಗರಬಹುದಷ್ಟೇ, ಬಿಟ್ಟರೆ ಭೂಮಿಯ ಸಂಪರ್ಕ ಇಲ್ಲದೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಏರೋಪ್ಲೇನಲ್ಲಿ ಹೋಗಿ ಕಡೆಗೆ it is landing ಅಂತಾರೆ, ಟೂ ಅವರ್ಸ್ ಆದಮೇಲಾದರೂ ಲ್ಯಾಂಡ್ ಆಗಲೇಬೇಕು ಭೂಮಿ ಮೇಲೆ. ಅದರಿಂದ ಪ್ರತ್ಯಕ್ಷ ದೈವ ಭೂಮಿ ತಾಯಿ, ಸೂರ್ಯನಾರಾಯಣ ಮತ್ತು ಅಗ್ನಿದೇವ.
ನಾನು ಹೇಳಿದ್ದೆ ಜಠರಾಗ್ನಿ ಅಂತ. ಹೊಟ್ಟೆಯಲ್ಲೇ ನಮಗೆ ಅಗ್ನಿದೇವ ಇರ್ತಾನೆ, ಅವನನ್ನು ಯಾವಾಗಲೂ ನಾವು ಸಂತೃಪ್ತಿಯಿಂದ ಇಳಿಸ್ಬೇಕು. ಅದಕ್ಕಾಗಿ ನಮಗೆ ಆಗಾಗ ಆಹಾರ ಪದಾರ್ಥಗಳನ್ನು ತಗೊಳ್ಳುವಂತಹ ಒಂದು ವ್ಯವಸ್ಥೆ ಭಗವಂತ ಮಾಡಿಕೊಟ್ಟಿದ್ದಾನೆ. ಆಹಾರ ಪದಾರ್ಥವನ್ನು ಜೀರ್ಣ ಮಾಡುವಂತಹ ಶಕ್ತಿ ಅಗ್ನಿದೇವನಿಗಿದೆ. ಅದಕ್ಕಾಗಿ ಜಠರಾಗ್ನಿ ಅಂತ ಹೇಳ್ತಾರೆ, ಹೊಟ್ಟೆಯಲ್ಲಿರತಕ್ಕಂತಹ ಅಗ್ನಿದೇವ ಅಂತ. ಅವನನ್ನು ನಾವು ನೋಡೋಕ್ಕಾಗೋದಿಲ್ಲ. ಹಾಗಾಗಿ ಹೊರಗಡೆಯಲ್ಲಿ ನಾವು ಸೌದೆಯನ್ನು ಇಟ್ಟು ಅದಕ್ಕೆ ಅನೇಕ ವಿಧವಾದ ಸಂಸ್ಕಾರಗಳನ್ನು ಮಾಡಿ ಆ ಸೌದೆಯಿಂದ ಅಗ್ನಿಯನ್ನು ಸ್ಫುರಣ ಮಾಡಿ ಅಲ್ಲಿಗೆ ಸ್ವಾಹಾಕಾರವನ್ನು ಕೊಡೋದರ ಅರ್ಥ ನಮ್ಮ ದೇಹದಲ್ಲಿ ಷಟ್ಚಕ್ರಗಳಲ್ಲಿರ್ತಕ್ಕಂತಹ ದೇವತೆಗಳಿಗೆ ನಾವು ಸ್ವಾಹಾಕಾರವನ್ನು ಬಾಹ್ಯ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಆಂತರಿಕವಾಗಿ ನಾವು ಆಹಾರವನ್ನು ಭುಂಜಿಸುವಾಗ ಕೂಡ ನಾವು ಭಗವಂತನನ್ನು ಪ್ರಾರ್ಥನೆ ಮಾಡಿ ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾನ್ ದೇಹಿ ಚ ಪಾರ್ವತಿ ಅಂತ ಹೇಳಿ ಆ ಅನ್ನವನ್ನು ಭುಂಜಿಸಿದರೆ ಮೊದಲನೇದಾಗಿ ನಮಗಿರುವಂತಹ ಪ್ರಾಣವಾಯುಗಳನ್ನು ಸ್ಮರಣೆ ಮಾಡಿ ಅವಕ್ಕೆ ಹವಿಸ್ಸನ್ನು ಕೊಡುವಂಥದ್ದು. ಆರು ಸಲ ಬಾಯಿಗೆ ಒಂದೊಂದೇ ಕಾಳು ಒಂದೊಂದೇ ಅನ್ನದ ಕಾಳನ್ನು ಹಾಕು ಅಂತ ಹೇಳ್ತಾರೆ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ ಈ ಪ್ರಾಣಗಳಿಗೆ ಆಹುತಿಯನ್ನು ಕೊಟ್ಟು ಬ್ರಹ್ಮಣೇ ಸ್ವಾಹ, ಲಾಸ್ಟಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಬ್ರಹ್ಮನಿಗೆ ಆ ಹವಿಸ್ಸನ್ನು ಕೊಟ್ಟು ಆನಂತರ ನೀನು ಭುಂಜಿಸು ಅಂತ ಹೇಳ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪದ್ಧತಿ. ಇದರ ಬಗ್ಗೆ ನಿಧಾನವಾಗಿ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇವತ್ತು ಮನೆಯಲ್ಲಿ ಯಾವ ಯಾವ ವಸ್ತುಗಳಿದ್ದರೆ ಮಹಾಲಕ್ಷ್ಮಿ ಸ್ಥಿರವಾಗಿರ್ತಾಳೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಪ್ಪ.
ಗುರುಜಿ, ನಾವು ನಮ್ಮ ಜಮೀನಲ್ಲಿ ಬೋರ್ ತೆಗ್ಸೋಣ ಅಂತ ಓಡಾಡ್ತಿದ್ದೀವಿ.
ಹ್ಞೂ
ಆಲ್ರೆಡಿ ಒಂದು ಫೇಲ್ ಆಗಿದೆ. ಅದಕ್ಕೆ ಯಾವ ದಿಕ್ಕಲ್ಲಿ ತೆಗ್ಸಿದ್ರು ಒಳ್ಳೇದು, ಯಾವ ದಿಕ್ಕಲ್ಲಿ ತೆಗ್ಸಿದ್ರು ಉತ್ತಮವಾಗಿ ನೀರು ಬರುತ್ತೆ ಅಂತ ಕೇಳಬೇಕಾಗಿತ್ತು ಗುರುಜಿ.
ಎಲ್ಲಿರೋದಪ್ಪ ಜಮೀನು?
ಗುರುಜಿ, ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಹತ್ರ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಎಷ್ಟು ಎಕರೆ ಜಮೀನಿದೆಯಪ್ಪ ಅದು? ವಿಸ್ತಾರ ವಿಸ್ತೀರ್ಣ ಎಷ್ಟಿದೆ ಜಮೀನಿನ?
ಗುರುಜಿ, ಮೂರುವರೆ ಎಕರೆ ಇದೆ ಗುರುಜಿ.
ಮೂರುವರೆ ಎಕರೆ.
ಹಾಂ
ಹ್ಞೂ ಹ್ಞೂ ಅಲ್ಲಿ ಅಲ್ಲಿ ಕಾವೇರಿ ನದಿಯ ಇದು ಕಾಲುವೆ ಆ ಥರ ಯಾವುದೂ ಇಲ್ವಾ?
ಗುರುಜಿ, ಹಳ್ಳ ಐತೆ ಗುರುಜಿ.
ಹ್ಞೂ ಹ್ಞೂ ಅದು ಯಾವ ದಿಕ್ಕಲ್ಲಿದೆ ಹಳ್ಳ?
ಹಳ್ಳ ಪೂರ್ವ ಪೂರ್ವ ದಿಕ್ಕಲ್ಲಿದೆ.
ಪೂರ್ವ ದಿಕ್ಕಲ್ಲಿದೆ. ಬೇವಿನ ಮರ ಯಾವ ಕಡೆ ಇದೆ?
ಹ್ಞೂ ಗುರುಜಿ, ಬೇವಿನ ಮರ ಇಲ್ಲ ಗುರುಜಿ ಅಲ್ಲಿ.
ಎರಡು ಬೇವಿನ ಮರ ಕಾಣಿಸ್ತಾ ಇದೆಯಲ್ಲ?
ಇಲ್ವಲ್ಲ ಗುರೂಜಿ ಅಲ್ಲಿ.
ಸರಿಯಾಗಿ ನೋಡಿ ಹೇಳಿ. ಮತ್ತು ಹುತ್ತ ಇದೆಯಾ?
ಬೇವಿನ ಗುರೂಜಿ?
ಹುತ್ತ ಇದೆಯಾ? ಹುತ್ತ
ಹಲೋ.
ಹುತ್ತ ಇದೆಯಾ ಅಪ್ಪ?
ಇಲ್ಲ ಇಲ್ಲ ಗುರೂಜಿ.
ಅಲ್ಲೆಲ್ಲೂ ಹುತ್ತ ಇಲ್ವಾ?
ಹಾಂ ಹಾಂ.
ಹ್ಞೂ ಹ್ಞೂ ಪೂರ್ವ ಭಾಗ ಅಥವಾ ಉತ್ತರ ಭಾಗದಲ್ಲಿ ನೀವು ನೀವೇನಿವಾಗ ಹಳ್ಳ ಇದೆ ಅಂತ ಹೇಳಿದ್ರಿ, ಆ ಹಳ್ಳದಿಂದ ಒಂದು ನೂರು ಅಡಿ ಒಳಗಡೆ ಉತ್ತರಕ್ಕಾಗಲಿ ಅಥವಾ ಪೂರ್ವಕ್ಕಾಗಲಿ ಪ್ರಾರ್ಥನೆ ಮಾಡಿಬಿಟ್ಟು ಗಂಗಾ ಮಾತೆಯನ್ನು ಒಂದು ತಮ್ಗೆನಲ್ಲಿ ನೀರಿಟ್ಕೊಂಡು ಪ್ರಾರ್ಥನೆ ಮಾಡಿ ಆ ನೀರನ್ನು ಯಾವ ಪಾಯಿಂಟು ಮಾಡಬೇಕು ಅಂತ ನೀವು ಅಂದ್ಕೊಳ್ತೀರಾ ಅಲ್ಲಿಗೆ ಹಾಕಿ ಆನಂತರ ಶುರು ಮಾಡಿಪ್ಪ.
ಸರಿ ಗುರೂಜಿ. ಸರಿ
ಅರ್ಶಿನ ಕುಂಕುಮ ಪೂಜೆ ಮಾಡಿ ಶುರು ಮಾಡಿ, ನೀರು ಸಿಗತ್ತೆ. ಒಂದು ನೂರು ನೂರಿಪ್ಪತ್ತಡಿ ಒಳಗಡೆನೇ ನೀರು ಸಿಗುವಂಥ ಸೂಚನೆ ಇದೆ, ಏನು ಆತಂಕ ಪಡಬೇಡಿ.
ಸರಿ.
ಮತ್ತೊಂದು ಕರೆ ಯಾರು ನೋಡೋಣ. ಹಲೋ, ಹೇಳಿಪ್ಪ.
ಹಲೋ ಸರ್, ನಮ್ಮ ಹೆಸರು ಕುಮಾರ್ ಅಂತ.
ಹೇಳಿಪ್ಪ.
ಸರ್, ನಾವು ತುಂಬ ಒಬ್ರನ್ನ ನಂಬಿದ್ವಿ.
ಹ್ಞೂ
ಅವರು ನಮ್ಮ ಸೈಟ್ನ ಇದು ಮಾಡಿಕೊಂಡು ಅವರು ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ರು ಸರ್.
ಹಾಂ
ಅದು ರಿಟರ್ನೇ ಬರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಲೋನು ಕಟ್ತಾ ಇಲ್ಲ.
ಹಾಂ
ಕೇಳಿದ್ರೆ ಅವಾಗ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಸರ್.
ಹ್ಞೂ ಹ್ಞೂ
ತುಂಬ ನಂಬಿಕೆ ಇದ್ದವರೇನೆ, ನಂಬಿದ್ದಕ್ಕೆ ಈ ಥರ ಮಾಡಿದ್ದಾರೆ, ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಅದಕ್ಕೇನಾದರೂ ಪರಿಹಾರ ಸಿಗುತ್ತಾ?
ಮಿಸ್ಯೂಸ್ ಆಗೋಂಥ ಅವಶ್ಯಕತೆ ಏನೂ ಇಲ್ಲಿ ಕಾಣಿಸ್ತಾ ಇಲ್ಲಪ್ಪ, ಸರಿ ಹೋಗುತ್ತೆ. ಸ್ವಲ್ಪ ನಿಧಾನ ಆಗಿದ್ದರೂ ಕೂಡ ಅವರ ಪರವಾಗಿ ನೀವು ವೆಂಕಟೇಶ್ವರನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ ಹ್ಞೂ
ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಅನುಕೂಲ ಆಗಲಿ, ನಮಗೂ ಅನುಕೂಲ ಆಗುತ್ತೆ ಅವರಿಂದ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ ಸರ್. ಹಾಂ
ಖಂಡಿತವಾಗ್ಲೂ ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳು ಒಳಗಡೆ ಏನಾದರೂ ಒಂದು ಪರಿಹಾರ ಕಾಣುತ್ತಪ್ಪ.
ಹಾಂ ಸರಿ ಸರ್.
ಒಳ್ಳೆಯದಾಗಲಿ.
ಹಾಂ ಓಕೆ.
ಮತ್ತೊಂದು ಕರೆ. ಹಲೋ,
ನಮಗೆ ಮಕ್ಕಳಾಗಿಲ್ಲ ರೀ.
ಎಲ್ಲಿಂದ ಮಾತಾಡ್ತಾ ಇರೋದಮ್ಮ?
ವಿಜಾಪುರ ತಾಳಿಕೋಟೆ.
ವಿಜಾಪುರ. ಮನೆ ದೇವರು ಯಾರಮ್ಮ?
ಹಾಂ, ಮನೆ ದೇವರು ಅಂಬಾಭವಾನಿ.
ಮನೆ ದೇವರು ಅಂಬಾಭವಾನಿ. ಗಂಡ ದೇವರು ಯಾರಮ್ಮ? ಆಂಜನೇಯ ಸ್ವಾಮಿಯಾ?
ಇಲ್ಲ ರೀ, ಗಂಡ ದೇವ್ರು ಗೊತ್ತಿಲ್ಲ ರೀ, ಮನೆ ದೇವ್ರು ಅಷ್ಟೇ ಗೊತ್ತು.
ಗೊತ್ತಿಲ್ಲ. <laughs> ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅನುಕೂಲ ಆಗತ್ತೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಒಂಬತ್ತು ಶನಿವಾರಗಳು ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಅಭಿಷೇಕವನ್ನು ಮಾಡಿಸ್ಕೊಂಡು ಆ ಪ್ರಸಾದ ಜೇನುತುಪ್ಪವನ್ನು ನಿತ್ಯ ರಾತ್ರಿ ಮಲಗುವಾಗ ಹಾಲಲ್ಲಿ ಬೆರೆಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಅದನ್ನು ಕುಡಿತಾ ಬನ್ನಿ ತಾಯಿ, ಖಂಡಿತ ಒಳ್ಳೆಯದಾಗತ್ತೆ, ಅನುಗ್ರಹ ಆಗಲಿ.
ಹಾಂ ಹಾಂ ಹ್ಞೂ ಆಗಲಿ.
ಮತ್ತೊಂದು ಕರೆ ಬರ್ತಾ ಇದೆ. ಹಲೋ, ಹೇಳಿಪ್ಪ.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿ.
ನಾವು ತುಮಕೂರಿಂದ ಮಾತಾಡ್ತಿರೋದು.
ಹೇಳಿಪ್ಪ.
ಇದು ಮನೆ ಬಗ್ಗೆ ಕೇಳಬೇಕಾಗಿತ್ತಲ್ಲ.
ಹೇಳಿ, ಏನು ಕೇಳಬೇಕಾಗಿತ್ತು?
ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಕರೆಕ್ಟಾಗಿ ಮನೇಲಿ.
ಏನು ಮನೆ ಕಟ್ತಾ ಇದ್ದೀರಾ ಏನು?
ಇಲ್ಲ ಇಲ್ಲ ಇಲ್ಲ, ಮನೇಲಿ ಶಾಂತಿ ಇಲ್ಲ. ಆಮೇಲೆ ತಂದೆ ತಾಯಿಗೆ ಹುಷಾರಿಲ್ಲ.
ಮನೆಯಲ್ಲಿ ಮನೆಯಲ್ಲಿ ಸಮಸ್ಯೆ ಇದೆ.
ಹೌದು, ತಂದೆ ತಾಯಿ ಹುಷಾರಿಲ್ಲ.
ಮನೆ ದೇವ್ರು ಯಾರು? ನಿಮ್ಮ ಮನೆ ದೇವ್ರು ಯಾರಪ್ಪ?
ರೇವಣ ಸಿದ್ದೇಶ್ವರ.
ರೇವಣ್ಣ ಸಿದ್ದೇಶ್ವರ. ಹ್ಞೂ ಹ್ಞೂ ತಂದೆ ತಾಯಿಗಳು?
ಅವರು ಇದ್ದಾರೆ, ಅವರು ಹುಷಾರಿರಲ್ಲ ಯಾವಾಗಲೂ ಕಾಯಿಲೆ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಕೆಲಸಗಳು ಯಾವುದು ಕರೆಕ್ಟಾಗಿ ಆಗಲ್ಲ.
ಹ್ಞೂ ಪಿತೃದೋಷ ಕಾಣ್ತಾ ಇದೆ ಕಣಪ್ಪ.
ಇಬ್ರದ್ದು.
ಇಲ್ಲಿ ಹಸುಗೆ ಬೆಲ್ಲ ಬಾಳೆಹಣ್ಣು ಕೊಡ್ತಾ ಬನ್ನಿ.
ಹಾಂ, ಒಂದು ನಮ್ಮ ತಂದೆಗೆ ಕೊಡ್ತೀನಿ.
ನಲವತ್ತೆಂಟು ದಿನ ಕಾಲ ಹಸುಗೆ ಬೆಲ್ಲ ಬಾಳೆಹಣ್ಣು ಕೊಡಿ. ಶನಿವಾರಗಳಲ್ಲಿ ನಾಯಿಗೆ, ಅದರಲ್ಲಿ ಕರಿ ನಾಯಿ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ. ನಾಯಿ ಬೀದಿಯಲ್ಲಿ ಓಡಾಡ್ತಾ ಇರುತ್ತಲ್ಲ, ನಾಯಿಗೆ ಬೂಂದಿ ಕಾಳು, ಸಿಹಿ ಬೂಂದಿ ಕಾಳನ್ನು ಸಾಯಂಕಾಲದ ಹೊತ್ತು ಕೊಡ್ತಾ ಬನ್ನಿ. ನಿಮ್ಮ ಕೆಲಸ ಸುಸೂತ್ರವಾಗಿ ನಡೆಯುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತಪ್ಪ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ, ಹೇಳಿ.
ಹಲೋ, ನಾವು ಬೆಂಗಳೂರಿಂದ ಮಾತಾಡ್ತಿರೋದು ಗುರೂಜಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ನನಗೆ ಯಾಕೋ ಮನೇಲಿ ನೆಮ್ಮದಿ ಇಲ್ಲ, ಮಗ ಸೊಸೆದಿರಿಗೆ ಒಂಥರ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಆ ಥರ ಆಗ್ತಾಯಿದೆ ಮನೇಲಿ ನೆಮ್ಮದಿ ಅನ್ನೋದಿಲ್ಲ.
ಹ್ಞೂ ನೆಮ್ಮದಿ ಅನ್ನೋದನ್ನು ನಾವು ಪಡ್ಕೊಳ್ಬೇಕು ತಾಯಿ. ಆದಷ್ಟು ಮೆಡಿಟೇಷನ್ ಮಾಡಬೇಕು, ಮ ಧ್ಯಾನ ಮಾಡಬೇಕು. ನಮ್ಮ ಉಸಿರಾಟದ ಬಗ್ಗೆ ನಾವು ಗಮನ ಕೊಡಬೇಕಮ್ಮ. ಜೊತೆಗೆ ಹೇಳಿ.
ನಮ್ಗೆ ನಾ ಮಗ ಸೊಸೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆ ಥರ ಇದೆ.
ಹಾಂ ಹಾಂ ಸ್ತ್ರೀ ಶಾಪದ ಒಂದು ಸಂಕೇತ ಇಲ್ಲಿ ಕಾಣ್ತಾ ಇದೆ. ಲಲಿತಾ ಸಹಸ್ರನಾಮ ಹಾಕಿ ತಾಯಿ, ಮನೆಯಲ್ಲಿ ಲಲಿತಾ ಸಹಸ್ರನಾಮ ಕೇಳ್ತಾ ಬನ್ನಿ.
ಹಾಂ.
ಆದಷ್ಟು ಯಾವ್ದಾದ್ರು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತಾ ಬನ್ನಿ ತಾಯಿ, ಖಂಡಿತ ಒಳ್ಳೆಯದಾಗತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಬರೋ ಹಾಗೆ ತಾಯಿ ಅನುಗ್ರಹ ಮಾಡ್ಲಮ್ಮ, ಒಳ್ಳೆಯದಾಗಲಿ. ಇದು ನಾನು ಇವತ್ತಿನ ವಿಚಾರದಲ್ಲಿ ತಿಳಿಸ್ತಾ ಇರುವಂಥದ್ದೇನಪ್ಪ ಅಂತಂದರೆ, ಮನೆಯಲ್ಲಿ ನಾನು ಹೇಳಿದೆ ನಿನ್ನೆಯ ದಿನ, ಒಂದು ಮಡಿಕೆಯಲ್ಲಿ ಹಾಲನ್ನು ಇಡಿ ಅಂತ. ಅದು ಕಾಯಿಸಿದ ಹಾಲಾದರೂ ಸರಿ, ಹಸಿ ಹಾಲಾದರೂ ಸರಿ. ಹಸಿ ಹಾಲಿಗಿನ್ನ ಕಾಯಿಸಿ ಉಕ್ಕು ಬಂದಿರುತ್ತಲ್ಲ, ಉಕ್ಕಿ ಉಕ್ಕಿರುವಂತಹ ಹಾಲು, ಚೆನ್ನಾಗಿ ಕೆನೆ ಕಟ್ಟುವಂತಹ ಹಾಲನ್ನು ಒಂದು ಮಡಕೆಯಲ್ಲಿ ಇಟ್ಟು ಅದನ್ನು ಫ್ರಿಡ್ಜಲ್ಲಿ ಇಡಿ ಅಂತ ನಾನು ನಿನ್ನೆ ಹೇಳಿದೆ. ಈ ಮಡಕೆಯ ಸಂಕೇತ ಏನು ಅಂತಂದರೆ ಭೂಮಿ ತಾಯಿ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ನೀವೆಲ್ಲ ಹಿಂದಿನ ಕಾಲದ ಒಂದು ವಿಚಾರಗಳು ಯಾರಾದರೂ ಗೊತ್ತಿರೋರಿದ್ದರೆ ಅಥವಾ ಹಿಂದಿನ ಕಾಲದ ವಿಚಾರಗಳನ್ನು ನಾವು ತಿಳ್ಕೊಳ್ಳೋದಾದರೆ, ಮನೆಯಲ್ಲಿ ಹೆಂಚಿನ ಮನೆ ಇರ್ತಾಯಿತ್ತು. ಆ ಮನೆಗೆ ಮೇಲಿಂದ ಮರದ ಇದಕ್ಕೆ ಮೇಲಿಂದ ಒಂದು ಹಗ್ಗ ಕಟ್ಟಿ ಮಡಕೆಗಳನ್ನು ಇಡ್ತಾಯಿದ್ರು, ಒಂದರ ಮೇಲೊಂದು ಒಂದರ ಮೇಲೊಂದು. ಇದು ಮೊನ್ನೆ ಮೊಸ್ ಹಾಲು, ಇದು ನಿನ್ನೆ ಹಾಲು, ಇದು ಮೊನ್ನೆದು ಮೊಸರು, ಇದು ಬೆಣ್ಣೆ ಅಂತ ಹೇಳಿ ಎಲ್ಲ ಇಡ್ತಾಯಿದ್ರು. ಕೃಷ್ಣ ಪರಮಾತ್ಮ ಆ ಮಡಿಕೆಗಳನ್ನು ಒಡೆದು ಬೆಣ್ಣೆಯನ್ನು ಕದೀತಾ ಇದ್ದ ಅಂತ ಕೂಡ ನಾವು ಕೇಳ್ತೀವಿ. ಇವತ್ತಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಆ ಮಡಿಕೆಯನ್ನು ಒಡೆದು ಬೆಣ್ಣೆಯನ್ನು ತಗೊಳ್ಳೋವಂಥದ್ದು, ಮೊಸರು ಕುಡಿಕೆಯನ್ನು ಒಡೆಯುವಂತಹ ಆಟಗಳನ್ನು ಕೂಡ ಎಲ್ಲ ಕಡೆ ಆಡ್ತಾರೆ. ಇದರ ಸಂಕೇತ ಏನಪ್ಪ ಅಂತಂದರೆ ಭೂಮಿ ತಾಯಿಯ ಸಂಕೇತ. ಭೂಮಿ ದೇವಿಯನ್ನು ಪೂಜೆ ಮಾಡೋದ್ರ ಜೊತೆಗೆ ಅಮ್ಮ ನಾವು ನಿನ್ನನ್ನೇ ಅವಲಂಬಿಸಿದ್ದೀವಿ, ನಮಗೆ ಬೇರೆ ಇನ್ನೇನು ಗೊತ್ತಿಲ್ಲ ಅನ್ನೋ ಅಂತ ಅರ್ಥ. ಹಾಗೆ ಹಾಲು ನಿಮಗೆಲ್ಲ ಗೊತ್ತಿದೆ, ಚಂದ್ರನ ಸಂಕೇತ. ಚಂದ್ರ ಅಂತಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಗ್ರಹ ಯಾವುದಪ್ಪ ಅಂದರೆ ಚಂದ್ರಗ್ರಹ. ಆ ಚಂದ್ರಗ್ರಹವನ್ನು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದೇ ಹಾಲಿಗೆ ಪೂಜೆ ಮಾಡುವಂಥದ್ದು. ಈ ಚಂದ್ರ ಅಂದರೆ ಕ್ಷೀರಸಾಗರ, ಕ್ಷೀರಸಾಗರದಿಂದ ನಮಗೆ ಬಂದಿರೋಂಥವನು. ಕ್ಷೀರಸಾಗರ ಕನ್ನಿಕೆ ಅಂತ ಮಹಾಲಕ್ಷ್ಮಿಯನ್ನು ಕೂಡ ನಾವು ಹೊಗಳ್ತೀವಿ. ಅಂತಹ ಒಂದು ಚಂದ್ರನ ರೂಪದಲ್ಲಿರತಕ್ಕಂತಹ ಹಾಲು, ಹಾಲು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ತಂದೆ ತಾಯಿ ಮನೆ ಅಂದರೆ ಬಹಳ ಇಷ್ಟ. ಹಾಗೆ ಸಮುದ್ರ ರಾಜ ಆ ಮಹಾಲಕ್ಷ್ಮಿಯ ತಂದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದರಿಂದ ಕ್ಷೀರ ಸಮುದ್ರ, ಕ್ಷೀರ ಸಮುದ್ರವನ್ನು ನಾವಿವಾಗ ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಲೀಟ್ರ್ಗಟ್ಟಲೆ ಹಾಲು ತಂದು ಇಟ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದರಿಂದ ಒಂದು ಸಣ್ಣ ಮಡಿಕೆಯಲ್ಲಿ ಹಾಲನ್ನು ಇಟ್ಟರೆ ಆ ಭೂಮಿ ದೇವಿಯ ಕೃಪೆಯೂ ಆಗತ್ತೆ, ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹವೂ ಆಗುತ್ತೆ. ಹಾಗೆ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿರಬೇಕು ಅಂತಂದರೆ ಏನೇನು ಮಾಡಬೇಕಪ್ಪ ಅಂದರೆ ಬಹಳ ಮುಖ್ಯವಾಗಿ ನಾವಿದನ್ನು ಫಾಲೋ ಮಾಡಬೇಕು. ನಿನ್ನೆ ಪಾಪ ಯಾರೋ ರಾತ್ರಿ ಹತ್ತು ಹತ್ತುವರೆಯಲ್ಲಿ ಕಾಲ್ ಮಾಡಿದರು. ಏನೋ ಒಂದು ವಿಚಾರವಾಗಿ ಅವರ ಪರಿಹಾರ ಕೇಳಿದಾಗ ಅವ್ರ ಮನೆಯಲ್ಲಿ ನಾನು ಏನು ಕೇಳ್ತಿದ್ದೀನಿ ಅದು ಯಾವುದೂ ಇಲ್ಲ ವಸ್ತುಗಳು. ಸುಣ್ಣ ಇದೆಯಾ? ಇಲ್ಲ. ನಿಂಬೆಹಣ್ಣಿದೆಯಾ? ಇಲ್ಲ. ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ಪರಿಹಾರ ಮಾಡೋದು ಹೇಗೆ? ಮನೆಯಲ್ಲಿ ಸಣ್ಣ ಸಣ್ಣ ಪರಿಹಾರಗಳಿಗೆ ಬೇಕಾಗಿರುವಂತಹ ವಸ್ತುಗಳು ಅದೆಲ್ಲ ಇದ್ದರೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಯಾವಾಗ ಯಾವುದೇ ರೂಪದಲ್ಲಾದರೂ ಸರಿ ಬಂದು ನೆಲೆಸ್ತಾಳೆ. ಅದು ಶಾಂತಿ, ಸಹನೆ, ನೆಮ್ಮದಿ, ಹಣ ಇಷ್ಟು ಕೂಡ ನಮಗೆ ಸಿಕ್ಕಬೇಕು ಅಂತಂದರೆ ಯಾವ್ಯಾವ ವಸ್ತುಗಳಿರಬೇಕು ನೋಡೋಣ. ಯಾರೋ ಕರೆ ಮಾಡ್ತಾ ಇದ್ದಾರೆ. ಹಲೋ ಹಲೋ ಹೇಳಿಪ್ಪ.
ಹಲೋ ಸರ್ ಗುರೂಜಿ ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಸರ್ ಸ್ವಾಮಿ, ನಾವು ಸುರೇಶ್ ಅಂತೇಳಿ.
ಹೇಳಪ್ಪ.
ಹತ್ತು ತಿಂಗಳಾಯ್ತು ಸುರೇಶ್ ಅಂತ ಸ್ವಾಮಿ.
ಹಾಂ ಹೇಳಿಪ್ಪ.
ಹತ್ತು ತಿಂಗಳಾಯ್ತು ಸ್ವಾಮಿ, ಸ್ಟ್ರೋಕ್ ಥರ ಹೊಡೆದ್ಬಿಟ್ಟು ಕೈ ಕಾಲು ಎರಡು ಸ್ವಾಧೀನ ಇಲ್ಲ ಸ್ವಾಮಿ.
ರಾಮ್ ರಾಮ್ ರಾಮ್.
ಮೆಡಿಸಿನ್ ತಗೊಂಡ್ರು ಏನು ಮಾಡಿದ್ರು ಕ್ಲಿಯರ್ ಆಯ್ತಾ ಇಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಇವಾಗ ಒಂದು ತರ್ಟಿ ಏಯ್ಟ್ ಸ್ವಾಮಿ ಏಜು.
ಆಯ್ತು.
ತುಂಬ ಬೇಜಾರಾಗ್ಬಿಟ್ಟದೆ ಸ್ವಾಮಿ ಜೀವನ.
ಶ್ರೀರಾಮ್. ನಾಗಪ್ಪನಿಗೆ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಇಡೀಪ್ಪ.
ಹಾಂ.
ಎಲ್ಲಿಂದ ಮಾತಾಡ್ತಾ ಇರೋದು ನೀವು?
ಇಲ್ಲಿ ಹತ್ತಿ ಬೆಲೆ ಇದೆ ಸ್ವಾಮಿ, ಬೆಂಗಳೂರಲ್ಲೇ ಇರೋದು.
ಯಾರನ್ನಾದರೂ ಕಳಿಸ್ಕೊಡಿಯಪ್ಪ, ದತ್ತನ ಪ್ರಸಾದ ಕೊಡ್ತೀನಿ, ದತ್ತಾತ್ರೇಯರ ಭಸ್ಮದ ಪ್ರಸಾದ ಕೊಡ್ತೀನಿ, ಅದನ್ನು ಹೇಗೆ ಹಚ್ಕೋಬೇಕು ಹೇಳಿ ಕೊಡ್ತೀನಿ.
ಹಾಂ. ಹಾಂ.
ಹಾಗೆ ನಾಗಪ್ಪನಿಗೆ ಪ್ರತಿ ಮಂಗಳವಾರಗಳಲ್ಲಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಯಾರನ್ನಾದ್ರು ಕಳಿಸ್ಕೊಡಿ, ಆಶ್ರಮಕ್ಕೆ ಬರಲಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಅತಿ ಶೀಘ್ರವಾಗಿ ಆಗತ್ತಪ್ಪ.
ಹಾಂ.
ದತ್ತ ಒಳ್ಳೇದು ಮಾಡ್ತಾನೆ, ಒಳ್ಳೇದಾಗಲಿ.
ಸರಿ.
ಮತ್ತೊಂದು ಕರೆ. ಹಲೋ, ಹೇಳಿ,
ಹಲೋ, ನಮಸ್ಕಾರ ಗುರುಗಳೇ, ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಯ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಿ ತಾಯಿ?
ನಾವು ಕಡೂರಿಂದ.
ಹೇಳಮ್ಮ, ಏನು ಕೇಳಬೇಕಾಗಿತ್ತು?
ಅವರು ಇಪ್ಪತ್ತ್ಮೂರು ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತು,
ಹ್ಞೂ,
ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಸಿಂಹ ಲಗ್ನ.
ಸರಿ.
ಅವರು ಒಂದು ಸ್ವಲ್ಪ ಮನೆಯಲ್ಲಿ ಎಲ್ಲ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ
ಆಮೇಲೆ ಜಮೀನಲ್ಲಿ ಈಗ ಇಪ್ಪತ್ತೆರಡನೇ ತಾರೀಕು ಒಂದು ಬೋರ್ ತೆಗೆಸ್ಬೇಕು ಅಂತ ಇದ್ದೀವಿ.
ಹ್ಞೂ
ಅದಕ್ಕೆ ಅನುಕೂಲ ಆಗುತ್ತಾ ಏನು ಅಂತ ಕೇಳಬೇಕಾಗಿತ್ತು.
ಇಪ್ಪತ್ತೆರಡು ಮಾಡೋದು ಬದಲು ಇಪ್ಪತ್ತ ಮೂರನೇ ತಾರೀಕು ಮಾಡಿ ಅಥವಾ ಇಪ್ಪತ್ತ್ನಾಲ್ಕನೇ ತಾರೀಕು ಮಾಡಿ, ಅನುಕೂಲ ಆಗತ್ತೆ.
ಹಾಂ, ಇಪ್ಪತ್ತ್ಮೂರು. ಹಾಂ
ಏನು ಆತಂಕ ಪಡಬೇಡಿ, ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ತಾಯಿ ನಿಮ್ಗೆ ಅನುಗ್ರಹ ಮಾಡ್ತಾಳೆ.
ಹಾಂ
ಇದು ಸ್ವಲ್ಪ ಇನ್ನೊಂದು ಏಪ್ರಿಲ್ ಕಳೆಯೋವರೆಗೂ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ಅವ್ರ ಮೈಂಡ್ ಹೀಗೆ ಹಾಗೆ ಆಗ್ತಾ ಇರುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ.
ಹಾಂ ಹಾಂ.
ಆಮೇಲೆ ತುಂಬ ಚೆನ್ನಾಗಿರ್ತಾರೆ, ಒಳ್ಳೆಯದಾಗತ್ತೆ.
ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಕೈ ದಕ್ತಾ ಇಲ್ಲ ಗುರುಗಳೇ.
ಈಗ ಅಂಥ ಸಮ ಅಂತಹ ಒಂದು ಸಮಸ್ಯೆ ಎದುರಿಸುವಂಥ ಸಮಯ ಅಮ್ಮ ಇದು, ಅದು ದಾಟ್ಕೊಂಡು ಬರಬೇಕು.
ಹೌದು.
ಏಪ್ರಿಲ್ ಕಳೀಲಿ, ಒಳ್ಳೆಯದಾಗತ್ತೆ.
ಹ್ಞೂ.
ಮತ್ತೊಂದು ಕರೆ. ಹಲೋ, ಹಲೋ, ಹೇಳಿ.
ಹಲೋ. ಹಾಂ, ಇಲ್ಲ ಗ ನಮಸ್ಕಾರ ಗುರೂಜಿ.
ನಮಸ್ತೆ. ದಯವಿಟ್ಟು ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
ಹಾಂ, ಇಲ್ಲ ಗುರೂಜಿ.
ಹೇಳಿಮ್ಮ.
ಅಲ್ಲ ಗುರೂಜಿ, ನಮ್ಮ ತಾಯಿಯವ್ರಿಗೆ ಹುಷಾರಿಲ್ಲ ಗುರೂಜಿ.
ಹಾಂ,
ಅಂದರೆ ಬೆನ್ನು ನೋವು ಬಿಟ್ಟರೆ ಕಾಲು ನೋವು, ತುಂಬ ಕಾಲು ನೋವು ಅಂತ ತುಂಬ ಅಳ್ತಾರೆ ಗುರೂಜಿ.
ಎಲ್ಲಿಂದ ಮಾತಾಡ್ತಾ ಇರೋದಮ್ಮ?
ಶಿವಮೊಗ್ಗದಿಂದ ಗುರೂಜಿ.
ಎಷ್ಟಮ್ಮ ವಯಸ್ಸು ಅಮ್ಮಂಗೆ?
ಅಮ್ಮನಿಗೆ ಎಪ್ಪತ್ತೈದು ಆಗಿದೆ ಗುರೂಜಿ.
ವಯೋ ವಯೋ ಸಹಜವಾದ ಸಮಸ್ಯೆಗಳು, ಆತಂಕ ಪಡಬೇಡಿ. ಒಂಚೂರು ಅವ್ರಿಗೆ ಎಣ್ಣೆ ಹಚ್ಚಿ ಕಾಲು ನೀವೋದು ಆ ಥರ ಸೇವೆ ಮಾಡಿ ತಾಯಿ, ಒಳ್ಳೆಯದಾಗತ್ತೆ. ಬೇರೆ ಇನ್ನೇನು ಸಮಸ್ಯೆ ಅಂತ ಏನೂ ಇಲ್ಲ ಇಲ್ಲಿ, ವಯೋಸಹಜವಾದ ಲಕ್ಷಣಗಳಷ್ಟೇ, ಆತಂಕ ಪಡೋದು ಬೇಡ. ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವಾಗಾದರೂ ಆಶ್ರಮಕ್ಕೆ ಬಂದರೆ ಪ್ರಸಾದ ಕೊಡ್ತೀನಿ, ಭಸ್ಮದ ಪ್ರಸಾದ ಹಚ್ತಾ ಬನ್ನಿ. ಅವ್ರಿಗೆ ಆ ನೋವು ಬಾಧೆ ಕಾಡ್ದಿರೇ ಇರೋ ಹಾಗೆ ದತ್ತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಮ್ಮ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ,
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ಮಗನ ಬಗ್ಗೆ ಕೇಳ್ಬೇಕು ಗುರುಜಿ.
ಅಳಬೇಡಿ, ಕೇಳಿ ತಾಯಿ. ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಇಲ್ಲ ಗುರುಜಿ.
ಅಮ್ಮ
ಭದ್ರಾವತಿಯಿಂದ.
ಕೇಳಿಮ್ಮ, ಏನು ಕೇಳಬೇಕಾಗಿತ್ತು?
ಒಂದು ವಾರ ಆಯ್ತು ಗುರುಜಿ, ಮಗ ಮನೆ ಬಿಟ್ಟು ಹೋಗಿದ್ದಾನೆ, ಬೆಂಗ್ಳೂರ್ಗೆ ಹೋಗ್ತೀನಿ ಕೆಲಸ ಅಂಗಡಿ ಮಾಡ್ಕೊಂಡಿದ್ದ ಶಿವಮೊಗ್ಗದಲ್ಲಿ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೋಗ್ತೀನಿ ಅಂತ ಹೊಂಟೋಗಿದ್ದಾನೆ.
ಅಯ್ಯೋ ರಾಮಚಂದ್ರ, ಹ್ಞೂ ಏನು ಹೆಸರಮ್ಮ ಒಂದು?
ಅವನ ಹೆಸರು ಓಂ ಪ್ರಕಾಶ್ ಅಂತಂದು, ಎಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು ಗುರುಜಿ.
ಬರ್ತಾನೆ, ನಿಮ್ಮನ್ನು ಬಿಟ್ಟು ಅವನಿಗೂ ಬದುಕೋಕ್ಕಾಗಲ್ಲ, ಬರ್ತಾನೆ. ಯಾರೋ ಹೇಳಿದ್ದಾರೆ ಅಂತ ಓಡಾಡ್ಕೊಂಡು ಬರ್ತಾನೆ, ತಲೆ ಕೆಡಿಸ್ಕೊಳ್ಬೇಡಿ. ಒಂದು ವಾರ ಹತ್ತು ದಿನದ ಒಳಗಡೆ ಬರ್ತಾನೆ. ಮನೆಯಲ್ಲಿ ಒಂದು ಮಣ್ಣಿನ ದೀಪ ಹಚ್ಚಿಡಿ ಬಾಗಿಲ ಹತ್ರ, ಬಾಗಿಲು ಒಳಗಡೆ, ಮನೆ ಬಾಗಿಲು ಒಳಗಡೆ ಒಂದು ಮಣ್ಣಿನ ದೀಪ ಹಚ್ಚಿಡಿ.
ಬಾಗಿಲಿಗೆ. ಹ್ಞೂ
ಅವನಿಗೆ ಬರುವಂತಹ ಮನಸ್ಸು ಕೊಡು ತಾಯಿ ಅಂತ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಞೂ.
ಬರ್ತಾನೆ, ಎಲ್ಲೂ ಹೋಗಲ್ಲ, ಆತಂಕ ಪಡಬೇಡಿ. ಒಳ್ಳೆಯದಾಗಲಿ. ಮನೆಯಲ್ಲಿ ಇರಬೇಕಾಗಿರುವಂತಹ ವಸ್ತುಗಳ ಪಟ್ಟಿ ಹೇಳ್ತೀನಿ, ಬರ್ಕೊಳ್ಳಿ. ಬಹಳ ಮುಖ್ಯವಾಗಿ ಅರಿಶಿನ, ಕುಂಕುಮ, ಚಂದ್ರ, ಅಡಿಕೆ, ಮಂತ್ರಾಕ್ಷತೆ, ಇದನ್ನು ಪಂಚವಾಳ ಅಂತ ಹೇಳ್ತಾರೆ. ಇದನ್ನು ಬಹಳ ಮುಖ್ಯವಾಗಿ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಡಬೇಕು. ದೇವರಿಗೆ ಪೂಜೆ ಮಾಡುವಂತಹ ಕುಂಕುಮವನ್ನು ಮನೆಗೆ ಬರುವಂಥವ್ರಿಗೆ ಕೊಡಬಾರ್ದು ಮತ್ತು ನಾವು ಉಪಯೋಗಿಸ್ಕೋಬಾರ್ದು. ನಾವು ಉಪಯೋಗಿಸ್ಕೊಂಡಿರುವಂತಹ ಕುಂಕುಮವನ್ನು ದೇವರಿಗೆ ಮತ್ತೆ ಹಾಕಬಾರ್ದು. ಇದು ಬೇಸಿಕ್ ಥಿಂಗ್. ದೇವರ ಮನೆಯಲ್ಲಿ ಒಂದು, ಹಾಲಿನಲ್ಲಿ ಒಂದು, ಐದು ಬಟ್ಟಲುಗಳ ತಟ್ಟೆಯನ್ನು ಇಡಬೇಕು. ಇದನ್ನು ಪಂಚವಾಳ ಅಂತ ಕರೀತಾರೆ. ಹಿಂದಿನ ಮನೆ ಹಿಂದಿನವರು ಯಾರ್ಯಾರು ಇರ್ತಾರೆ, ನೈನ್ಟೀನ್ ಏಯ್ಟೀಸ್ಗೆ ಮುಂಚೆ ಯಾರ್ಯಾರು ಹುಟ್ಟಿದ್ದಾರೆ ಅವರೆಲ್ಲರಿಗೂ ಇದರ ಬಗ್ಗೆ ಅರಿವಿರುತ್ತೆ. ನೈನ್ಟೀನ್ ನೈನ್ಟೀನಲ್ಲಿ ಹುಟ್ಟಿರೋರಿಗೆ ಇತ್ತೀಚಿನ ದಿನಗಳಲ್ಲಿ ಅದನ್ನು ಕಲಿಸುವಂತಹ ಪ್ರಯತ್ನ ಕೂಡ ನಡೀತಾ ಇದೆ. ಈ ಅರಿಶಿನ, ಕುಂಕುಮ, ಚಂದ್ರ, ಅಡಿಕೆ, ಮಂತ್ರಾಕ್ಷತೆ ಜೊತೆಯಲ್ಲಿ ವೀಳ್ಯದೆಲೆ, ಇದು ದೇವರ ಮನೆಯಲ್ಲಿ ಒಂದು ತಟ್ಟೆ, ಹಾಲಿನಲ್ಲಿ ಒಂದು ತಟ್ಟೆಯನ್ನು ಇಟ್ಟುಕೊಳ್ಳಿ. ಬರೋರಿಗೆಲ್ಲ ಕೊಡೋದಕ್ಕಾಗಿ ಇದು, ದೇವರ ಪೂಜೆ ಮಾಡೋದಕ್ಕಾಗಿ ದೇವರ ಮನೆಯಲ್ಲಿ ವೀಳ್ಯದೆಲೆ, ಅಡಿಕೆ ಯಾವಾಗಲೂ ಕೂಡ ಮನೆಯಲ್ಲಿರಬೇಕು. ಅದರ ಬಗ್ಗೆ ನಾನು ವೀಳ್ಯದೆಲೆ ಬಗ್ಗೆ ಮುಂದಿನ ದಿನದಲ್ಲಿ ಹೇಳ್ತೀನಿ. ಯಾರಾದರೂ ತಾಂಬೂಲ ಕೊಟ್ಟರು ಅಂತಂದರೆ ಸೀದಾ ತರ್ತೀವಿ, ಕವರ್ ಕವರ್ನಲ್ಲಿ ಹಾಕ್ತೀವಿ, ವೀಳ್ಯದೆಲೆ ಒಣಗೋಗುತ್ತೆ, ಆಮೇಲೆ ಎತ್ಕೊಂಡೋಗಿ ಕಸಕ್ಕೆ ಬಿಸಾಕ್ತೀವಿ. ಆ ವೀಳ್ಯದೆಲೆ ನೋಡು ಮಹಾಲಕ್ಷ್ಮಿ, ಅವಳು ಒಣಗಿದ್ರೂ ಕೂಡ ಉಪಯೋಗಕ್ಕೆ ಬರ್ತಾಳೆ. ಅದರ ಬಗ್ಗೆ ನಾನು ಮಾತಾಡ್ತೀನಿ. ಇದು ಮೊದಲನೇದು. ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು ಇಲ್ಲ ಅನ್ನಬಾರ್ದು. ಅಕಸ್ಮಾತ್ ಅದು ಖಾಲಿ ಆಗ್ತಾ ಇದೆ ಅಂತಂದರೆ ತುಂಬುತ್ತಾ ಇದೆ ಅಂತಲೇ ಹೇಳಬೇಕು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ, ಹೇಳಿ.
ಆಯಿತು.
ಹೇಳಿಪ್ಪ, ಮಾತಾಡ್ತಾ ಇದ್ದೀನಿ.
ಹಲೋ,
ಏನು ಸ್ವಾಮಿ?
ಹೇಳಿಪ್ಪ.
ನಮ್ಮ ಮನೆಗೆ ಯಾಕೋ ಸ್ವಲ್ಪ ಚೆನ್ನಾಗಿಲ್ಲ ಸ್ವಾಮಿ, ಅದಕ್ಕೆ ಮಾಡಿದೆ.
ಎಲ್ಲಿಂದ ಮಾತಾಡ್ತಾ ಇದ್ದೀರಪ್ಪ?
ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಸ್ವಾಮಿ, ಮಲ್ಲಾಪುರ ಅಂತ.
ಹ್ಞೂ ಹಾಂ ಹಾಂ ಏನು ಸಮಸ್ಯೆ ಆಗಿದೆಯಪ್ಪ?
ಏನಿಲ್ಲ, ಮನುಷ್ಯ ಹೆಣ್ಮಕ್ಳಿಗೆ ಸ್ವಲ್ಪ ಕಾಡಾಟ ಹಂಗೆ ಜಾಸ್ತಿ ಐತೆ.
ಹಾಂ, ಹಸುಗೆ ಮ ಮನೆ ಹತ್ರ ಹಸು ಇದ್ದರೆ ಅಥವಾ ನಿಮ್ಮ ಮನೆಯಲ್ಲೇ ಹಸು ಇದ್ದರೆ ಆ ಹಸುಗೆ ಶುಕ್ರವಾರಗಳ ಪೂಜೆ ಮಾಡಿ.
ಹ್ಞೂ.
ಬೆಲ್ಲ, ಬಾಳೆಹಣ್ಣು ಇತ್ಯಾದಿ ಪದಾರ್ಥಗಳನ್ನು ನಿತ್ಯ ಹಸುಗೆ ಕೊಡ್ತಾ ಬನ್ನಿ. ಹೆಣ್ಮಕ್ಳ ಕಾದಾಟ ಎಲ್ಲ ಕಡಿಮೆ ಆಗುತ್ತೆ, ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ
ಹಲೋ
ಹಲ್ ಹಲೋ ಹೇಳಿ.
ಹಲೋ
ಹೇಳಿಮ್ಮ.
ಸರ್, ನಾವು ಇದು ಮಂಡ್ಯದವರು.
ಹೇಳಮ್ಮ.
ನನ್ನ ಮಗ ಯಶವಂತ್ ಅನ್ನೋದು, ಅವ್ನ್ಗೆ ಯಾವುದೋ ಒಂದು ಪ್ರಾಬ್ಲಮ್ ಸಿಗಾಕೊಂಬಿಟ್ಟಿದ್ದಾನೆ. ಅವ್ನಿಗೆ ಏನೂ ಯಾವ ಕಡೆಯಿಂದಲೂ ಏನೂ ಆಗ್ತಾ ಇಲ್ಲ ಸರ್. ಒಂದು ಸ್ವಲ್ಪ ಕೇಸ್ ಬಗ್ಗೆ ಸಿಗಾಕೊಂಬಿಟ್ಟಿದ್ದಾನೆ.
ಏನು ಪ್ರಾಬ್ಲಮ್ ಅಮ್ಮ?
ಹಾಂ,
ಏನು ಪ್ರಾಬ್ಲಮ್ ಆಗಿದೆಯಮ್ಮ?
ಹೆಣ್ಣು ಹುಡುಗಿ ಹುಡುಗಿ ಬಗ್ಗೆ ಕೇಸಲ್ಲಿ ಅವ್ನು ಮಾಡಿದ ತಪ್ಪಿಗೆ ಹೋಗಿ ತಗ್ಲಾಕೊಂಬಿಟ್ಟನು. ಅದಕ್ಕೋಸ್ಕರ ನಮ್ಗೆ ಏನಾರ ಒಂದು ಪರಿಹಾರ ಸಿಗುತ್ತಾ ಅಂತ.
ಎಲ್ಲಿ ಹೊರಗಡೆ ಇದ್ದಾನ, ಒಳಗಡೆ ಇದ್ದಾನ, ಏನಮ್ಮ?
ಒಳಗಡೆ ಇದ್ದಾನೆ ಸರ್, ಜೈಲ್ ಒಳಗಡೆ.
ಅರೆ ಅರೆ ಅರೆ, ಇವನೇನು ತಪ್ಪು ಮಾಡಿಲ್ವಾ?
ತಪ್ಪು ಮಾಡಿ ಡಿ ಎನ್ ಎಲ್ಲೂ ಏನು ಸಹ ಬಂದಿಲ್ಲ ಸರ್. ಎಲ್ಲ ನೋಡಿದರೆ ಈಗ ಬರೋಕ್ಕಾಗಲ್ಲ ಹಂಗೆ ಹಿಂಗೆ. ಅದೇ ನಮಗೆ ಜೀವ ಭಯ. ಎಷ್ಟು ದೇವ್ರು ಮಾಡಿದ್ದು ನನಗೆ ಗೊತ್ತಿಲ್ಲ.
ಬನ್ನಿ ತಾಯಿ, ಇದನ್ನು ಇಲ್ಲಿ ಹೇಳೋದು ಬೇಡ, ಆಶ್ರಮಕ್ಕೆ ಬನ್ನಿ, ಅದಕ್ಕೇನು ಮಾಡಬೇಕು ಹೇಳ್ಕೊಡ್ತೀನಿ, ಅದರಂತೆ ಮಾಡಿ ತಾಯಿ.
ಹಾಂ
ಇನ್ನೊಂದು ಹದಿನೈದು ದಿನದ ಒಳಗಡೆ ಅದಕ್ಕೆ ಪರಿಹಾರ ಸಿಕ್ಕತ್ತೆ.
ಸರ್, ಸರ್ ಇದು ಅಡ್ರೆಸ್ಸು?
ಅಲ್ಲಿ ಕೇಳ್ಕೊಂಡು ಬನ್ನಿ, ಫೋನ್ ನಂಬರ್ ತಿಳ್ಕೊಂಡು ಬನ್ನಿ ತಾಯಿ. ಭಾನುವಾರ ಬನ್ನಿ, ಸಿಗ್ತೀನಿ, ಮಾತಾಡೋಣ.
ಸರಿ ಸರ್, ಸರಿ ಸರ್.
ಒಳ್ಳೆಯದಾಗಲಿ. ಮತ್ತೊಂದು ಕರೆ. ಹಲೋ
ಹಲೋ, ನಾವು ಯಾಕೆ ಸೌಂಡ್ ಹಿಂಗೆ?
ಹಲೋ ಹೇಳಮ್ಮ.
ಹಲೋ, ಹಾಂ, ನಾವು ನಾಲ್ಕು ನಾಲ್ಕೇಳಿಂದ ಸ್ವಾಮಿ.
ಹೇಳಮ್ಮ, ಏನು ಕೇಳಬೇಕಿತ್ತಮ್ಮ?
ಮತ್ತೆ ನಮ್ದು ಇಬ್ರು ಅವಳಿ ಜವಳಿ ಹೆಣ್ಮಕ್ಳು ಇದ್ದಾರೆ, ಅವ್ರಿಗೆ ಮದುವೆನೇ ಆಗ್ತಾ ಇಲ್ಲ ಸ್ವಾಮಿ.
ಹಾಂ, ಮದುವೆ ಆಗ್ತಾ ಇಲ್ಲ. ನಿಮ್ಮ ಕುಲದೇವತೆ ಯಾರಮ್ಮ? ಹೆಣ್ಣು ದೇವತೆ
ಹೊನ್ನಾದೇವಿ, ವೀರಭದ್ರ ಸ್ವಾಮಿ, ಭದ್ರಕಾಳಿ.
ಹೊನ್ನಾದೇವಿ.
ಹಾಂ, ವೀರಭದ್ರ ಸ್ವಾಮಿ, ಭದ್ರಕಾಳಿ.
ಶಿವಗಂಗೆ. ಎಲ್ಲಿ ಹೊನ್ನಾದೇವಿ?
ಹೊನ್ನಾದೇವಿ ಅಂದ್ರೆ ಇಲ್ಲೇ ನಾಗಮಂಗ್ಲ.
ಆ ತಾಯಿನ ಪ್ರಾರ್ಥನೆ ಮಾಡಿಕೊಂಡು ತಾಯಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗತ್ತೆ.
ಹಾಂ ಹಾಂ.
ಏಪ್ರಿಲ್ ಕಲಿಯೋದ್ರೊಳಗಡೆ ಮಾಡಿಸ್ತಾನೆ,
ಮತ್ತೆ ಅವನು ಒಪ್ಕೊಳ್ಳೋದೇ ಇಲ್ಲ ಸ್ವಾಮಿ. ಯಾವ ಹೆಣ್ಣು ಗಂಡು ಬಂದರೂ ಒಪ್ಪಲ್ಲ.
ಮಾಡಿಸ್ಕೊಡ್ತಾಳೆ ತಾಯಿನೇ, ಮಾಡಿಸ್ಕೊಡ್ತಾಳೆ ಮುಂದೆ ನಿಂತು. ಏಪ್ರಿಲ್ ಕಳೆಯೋದ್ರೊಳಗಡೆ ನಿಶ್ಚಯ ಆಗತ್ತೆ, ಆತಂಕ ಪಡಬೇಡಿ. ಒಳ್ಳೇದಾಗಲಿ.
ಇದು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಅಡಿಕೆ, ವೀಳ್ಯದೆಲೆ, ಇದರ ಜೊತೆಯಲ್ಲಿ ಹಾಲು. ಮನೆಯಲ್ಲಿ ಬಹಳ ಮುಖ್ಯವಾಗಿ ಹಾಲು, ಮೊಸರು, ತುಪ್ಪ. ಇದು ಎಷ್ಟು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಇಟ್ಕೊಳ್ಳಿ. ಇಲ್ಲ ಅನ್ನೋ ಭಾಷೆಯನ್ನು ಉಪಯೋಗಿಸ್ಬೇಡಿ, ತುಂಬಿದೆ ಅಂತ ಉಪಯೋಗಿಸಿ. ಅರಿಶಿನ ತುಂಬಿದೆ ಅಂತಂದರೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ. ಹಾಗೆ ಈ ಪದ ಇಲ್ಲ ಅನ್ನೋ ಪದವನ್ನು ತುಂಬಿದೆ ಅನ್ನೋದಕ್ಕೆ ಬದಲಾವಣೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ನಿಮಗೆ ಸ್ಥಿರವಾಗಿರ್ತಾಳೆ. ಹಾಗೆ ಸುಣ್ಣ, ಬಹಳ ಮುಖ್ಯವಾಗಿ ಸುಣ್ಣ ಇರಬೇಕು. ಈ ಸುಣ್ಣ ಎಷ್ಟೋ ಪರಿಹಾರಗಳಿಗೆ ಮಾರ್ಗವನ್ನು ಕೊಡುವಂಥದ್ದು. ಸುಣ್ಣ ಒಂದು ಸಣ್ಣ ಪ್ಯಾಕೆಟಲ್ಲಿ ಸುಣ್ಣ ತಂದಿಟ್ಕೊಳ್ಳಿ. ಅಡಿಕೆಯನ್ನು ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಸದಾ ಕಾಲ ಇಟ್ಟಿರಿ. ಹಾಲು ಮೊಸರು ಒಂದೊಂದು ಲೋಟ ಆದರೂ ಸರಿ ಮನೆಯಲ್ಲಿ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀನಿ. ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಬಹಳ ವಿಶೇಷವಾಗಿ ನಾವು ಮನೆಯಲ್ಲಿ ನೆಲೆಸೋ ಅಂತೆ ಮಾಡಬಹುದು. ಉಪ್ಪು, ಕಲ್ಲುಪ್ಪು. ಈ ಕಲ್ಲುಪ್ಪಂತೂ ಮನೆಯಲ್ಲಿ ಎಷ್ಟೋ ಜನದ ಮನೆಯಲ್ಲಿ ಇರೋದೇ ಇಲ್ಲ. ಕಲ್ಲುಪ್ಪು ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಉಪ್ಪು ಅಟ್ಲೀಸ್ಟ್ ಒಂದರಿಂದ ಎರಡು ಕೆ ಜಿಯಷ್ಟು ಉಪ್ಪಾದರೂ ಮನೆಯಲ್ಲಿ ಇಟ್ಕೊಳ್ತಾ ಬನ್ನಿ. ಯಾವಾಗ ಉಪ್ಪನ್ನು ತರಬೇಕು, ಈ ಉಪ್ಪಿನಿಂದ ಏನು ಪರಿಹಾರ ಮಾಡ್ಕೋಬೇಕು ಸಾಲದ ಬಾಧೆಗೆ ಅನ್ನೋದನ್ನು ತಿಳಿಸ್ತೀನಿ. Datta Dhaare ಕಾರ್ಯಕ್ರಮವನ್ನು ನೋಡ್ತಾ ಇರಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.